ಅಂದರೆ ಈಗ ನಾನು ನನ್ನ ಎಕ್ಸಾಂಪಲ್ ತಗೊಳ್ಳೋದ್ರೆ ನಾನು ಪಾಪ್ಯುಲರ್ ಅಲ್ಲ, ನಾನು ಡೈರೆಕ್ಟರ್ ಅಷ್ಟೇ, ನಾನು ಪಾಪ್ಯುಲರ್ ಅಲ್ಲ. ಇದನ್ನು ಫಸ್ಟ್ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಾನೊಬ್ಬ Manso Re, ನನಗೆ ರಾಜ್ಯ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಫಿಲ್ಮ್ ಫೇರ್, ಎಕ್ಸೈಟ್ ಎಲ್ಲ ಬಂದ್ಬಿಟ್ಟು ನಾನು ಪಾಪ್ಯುಲರ್ ಅಲ್ಲ. ಥಿಯರಿ ಹೆಂಗೆ ವರ್ಕ್ ಆಗುತ್ತೋ, ನಮ್ಮ ಐಡಿಯಾ ಹೆಂಗೆ ವರ್ಕ್ ಆಗುತ್ತೋ, ನಮ್ಮ ಥಾಟ್ಸ್, ನಮ್ಗೆ ಯಾವುದೋ ಒಂದು ಸಿನಿಮಾ ಒಂದು ಸೀನು ಸಖತ್ತಾಗಿದೆ ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಪ್ರೇಕ್ಷಕರಿಗೆ ಅದೆಲ್ಲೋ ಏನು ಗುರು ಹಿಂಗಿದೆ ಅಂತ ಅನ್ನಿಸ್ತಾ ಇರುತ್ತೆ.
ಈ ಮತ್ತೆ ಹಿಂದಿನ ಸಿನಿಮಾಗಳಲ್ಲಿ ಗನ್ನು ಬಾಂಬು ತೋರಿಸಿದ್ರಿ, ಇವಾಗ ಫ್ಲೂಟು ವೈಲಿನ್ ತೋರಿಸಿದಿರಾ.
ಅಲ್ಲಿ ಮೊದಲನೇದು ನೀವು ಆ ಮದುವೆ ವಿಷಯ ಹೇಳೋದಲ್ಲ, ಅದನ್ನು ತುಂಬ ಗಂಭೀರವಾಗಿ ನಾವು ಮಾತಾಡೋದು, ಯಾಕಂದರೆ ಅದು ನಗೋ ವಿಷಯ ಅಲ್ಲ. ಯಾರೆಲ್ಲ ಕನ್ನಡ filmibeat ನೋಡ್ತಾ ಇದ್ದೀರಾ ಅವರಲ್ಲಿ ಒಂದು ಕೋರಿಕೆ, ನನ್ನ ಹೆಸರು Manso Re, 4 ಸಿನಿಮಾ ಮಾಡಿದ್ದೀನಿ, ಇದು 5ನೇ ಸಿನಿಮಾ ಮಾಡ್ತಾ ಇದ್ದೀನಿ.
ಪ್ರೀತಿ ಅನ್ನೋದು ಇವಾಗಿನ ಸಮಾಜದಲ್ಲಿ ಎಷ್ಟು ಮುಖ್ಯ? ಒಂದು ಪ್ರೀತಿನ ಯಾವ ರೀತಿಯಾಗಿ ಅರ್ಥ ಮಾಡ್ಬೋದು?
ನಿಮಗೆ ಖುಷಿ ಬೇಕಾ ಖುಷಿ ಸಿಗುತ್ತೆ, ಒಂದು ಎಮೋಷನ್ ಬೇಕಾ ಎಮೋಷನ್ ಸಿಗುತ್ತೆ, ಒಂದು ಒಳ್ಳೆ ಮ್ಯೂಸಿಕಲ್ ಟೈಮ್ ಪಾಸ್ ಬೇಕಾ ಟೈಮ್ ಪಾಸ್ ಸಿಗುತ್ತೆ, ಇಲ್ಲ ನಿಮಗೆ ಒಳ್ಳೆ ಹಾಡು ಬೇಕು, ಒಂದು ಸಖತ್ತಾಗಿರೋ ಸ್ಕ್ರೀನ್ ಬೇಕಾ ಅದು ಸಿಗುತ್ತೆ. ಒಟ್ಟು ನೀವು ಬಂದರೆ ಇವಾಗ ಡಿಸಪಾಯಿಂಟ್ ಅಂತೂ ಆಗಲ್ಲ, ಒಟ್ಟು ಏನೋ ಒಂದು ಸಿಗುತ್ತೆ. ದಯವಿಟ್ಟು ಬನ್ನಿ, ಒಂದ್ಸಲ ರುಚಿ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ. ನಮಸ್ಕಾರ, ನಾನು Manso Re. ನೀವು ನೋಡ್ತಾ ಇದ್ದೀರಾ ಕನ್ನಡ filmibeat ಯಶವಂತ್ ಅವ್ರ ಜೊತೆ. ಈಗ ಯಶವಂತ್ ಅವರು ನಮ್ಮ ಸಿನಿಮಾ Doora Theera Yaana ಬಗ್ಗೆ ಒಂದು ಸಂದರ್ಶನ ಮಾಡ್ತಾಯಿದ್ದಾರೆ. ಅವರ ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತೀನಿ. ಬನ್ನಿ ಶುರು ಮಾಡೋಣ. Welcome to show Yashwant ಅವರು.
Thank you sir, thank you so much. ಯಾವತ್ತು ನಾನು ಲೀಡ್ ತಗೊಂಡು welcome ಮಾಡ್ತಾ ಇದ್ದೆ ಗೆಸ್ಟ್ಗಳನ್ನ, ಒಂದು ಚೇಂಜ್ ಇರಲಿ ಅಂತ ನಿರ್ದೇಶಕರೇ, ಅದು ಅವಾರ್ಡ್ ವಿನ್ ಆಗಿರುವಂಥ ನಿರ್ದೇಶಕರು ನಮಗೆ ಈ ರೀತಿಯಾಗಿ ಇಟ್ಟು ಲೀಡ್ ಕೊಟ್ಟರೆ ನನಗೆ ಭಾಳ ಖುಷಿ.
ಇನ್ನೊಂದು ಪ್ರಶ್ನೆ ಬರನ್ಸಿದೆ, ಯಶವಂತ್ ಅವರೇ ಹೇಗಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಚೆನ್ನಾಗಿದ್ದೀನಿ ಸರ್. ನನ್ನ ಫಸ್ಟ್ ಪ್ರಶ್ನೆ ಏನಿದೆ ಗೊತ್ತಾ, ಇವಾಗ ಚೆನ್ನಾಗಿದ್ದೀನಿ ಅಂತ ಏನಕ್ಕೆ ಹೇಳ್ತೀನಿ, ಸೊ ಈ ಹಿಂದೆ ನಾನು ಒಂದು ಇಂಟರ್ವ್ಯೂ ನಿಮ್ದು ಈ ಹಿಂದೆ ಸಿನಿಮಾದ ಮಾಡಿದಾಗ ಹಿಂದಿನ ಎರಡು ಸಿನಿಮಾಗಳು ಸ್ವಲ್ಪ ನ್ಯೂಮರಿಕಲ್ ಅಲ್ಲಿ ಇತ್ತು ಟೈಟ್ಲ್ಗಳು, ಇವಾಗ Doora Theera Yaana ಸ್ವಲ್ಪ ಪೊಯಿಟಿಕ್ ಆಗಿಟ್ಟಿದ್ದೀರಾ. ಸೊ ಅದನ್ನ ಕೇಳಬೇಕು ಅಂದ್ರೆ ನನ್ನ ಫಸ್ಟ್ ಪ್ರಶ್ನೆ ಇತ್ತು, ಬಟ್ ನನಗೆ ಹೆಂಗಿದ್ದೀರಾ ಅಂತ ಕೇಳಿದ್ರು ಅವರು. ನೀವು ಹೆಂಗಿದ್ದೀರಾ ಸರ್?
ಬ್ಯುಸಿ ಆಗಿದ್ದೀನಿ,
Film Promotion ಬಿಸಿ ನಡೀತಾ ಇದೆ.
ಸಿನಿಮಾ ಅದು ಹತ್ರ ಆಗ್ತಾ ಇದ್ದಂಗೆ ಸಿನಿಮಾ ಶುರು ಮಾಡೋವಾಗ ಒಂದು ಭಯ ಇರುತ್ತೆ, ಅದು ಸಿನಿಮಾ ಪ್ರೋಸೆಸ್ಸಲ್ಲಿ ಒಂದು ಟೆನ್ಷನ್ಸ್ ಇರುತ್ತೆ. ಬಟ್ ರಿಲೀಸ್ ಆದಾಗ ಬೇರೆ ಥರನೇ ಆಗಿಬಿಡುತ್ತೆ.
ಡಬಲ್
ಯಾಕೆ ಅಂತಂದರೆ ಒಂದು ಪ್ರಾಪರ್ ಸ್ಕ್ರಿಪ್ಟು, ನಂಬಿಕೆ ಎಲ್ಲ ಇದರಲ್ಲೂ ಶುರುವಾಗಿರುತ್ತೆ. ಬಟ್ ಅವೆಲ್ಲ ಕೂಡಿ ಬಂದು ಒಂದು ಸಿನಿಮಾ ಆಗಿ ಅದು ಸಮಾಜದ ಮುಂದೆ ಹೋಗ್ಬಿಟ್ಟು ನಿಂತ್ಕೊಳ್ಳುತ್ತೆ ಅನ್ನೋದಿದೆಯಲ್ಲ ಪ್ರೇಕ್ಷಕರ ಮುಂದೆ, ಆವಾಗ ನಮ್ಮ ಥಿಯರಿ ಹೆಂಗೆ ವರ್ಕ್ ಆಗುತ್ತೋ, ನಮ್ಮ ಐಡಿಯಾ ಹೆಂಗೆ ವರ್ಕ್ ಆಗುತ್ತೋ, ನಮ್ಮ ಥಾಟ್ಸ್, ನಮ್ಗೆ ಯಾವುದೋ ಒಂದು ಸಿನಿಮಾ ಒಂದು ಸೀನು ಸಖತ್ತಾಗಿದೆ ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಪ್ರೇಕ್ಷಕರಿಗೆ ಅದೆಲ್ಲೋ ಏನು ಗುರು ಹಿಂಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನಾವು ಯಾವುದೋ ಓಕೆ ಅಂತ ಏನೋ ಮಾಡಿರ್ತೀವಿ, ಅದು ಏಯ್ ಸಖತ್ತಾಗಿದೆಯಲ್ಲ. ಸೊ ಆ ಥರದ್ದು ಏನೇನು ಆಗ್ಬೋದು ನಾವು ಅಂದರೆ ಪರ್ಟಿಕ್ಯುಲರ್ಲಿ ನಾನು ನನ್ನ ಸಿನಿಮಾ ಬಗ್ಗೆ ನಾನೇ ಟ್ರೈ ಮಾಡ್ತಾ ಇರ್ತೀನಿ. ಇದು ಹಿಂಗೆ ವರ್ಕ್ ಆಗ್ಬೋದಾ, ಹಿಂಗೆ ವರ್ಕ್ ಆಗ್ಬೋದಾ, ಅಂದರೆ ಈ ಜನಕ್ಕೆ ಹಿಂಗೆ ಅನ್ನಿಸ್ಬೋದಾ, ಹಿಂಗೆ ಅನಿಸುತ್ತಾ, ಈ ಥರ ಅನ್ನಿಸ್ತಾ ಇದೆಯಾ, ಏನಾಗ್ಬೋದು ಏನಾಗ್ಬೋದು. ಜುಲೈ 11 ಶುಕ್ರವಾರ ಬೆಳಗ್ಗೆವರೆಗೂ ಎದೆಯೊಳಗೆ ಡವ ಡವ,
ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನತ್ತೆ,
ಗಿಟಾರ್ ಇಲ್ಲ ಡವ.
ಡವ ಡವ. ಎಸ್ ಸರ್, ನಾನು ಫಸ್ಟ್ ಅವಾಗಲೇ ಹೇಳಿದೆ, ಈ ಹಿಂದಿನ ಎರಡು ಸಿನಿಮಾಗಳು ನಂಬರ್ಸ್ ಇಟ್ಕೊಂಡಿದೆ ಟೈಟಲ್, ಇದು ಸ್ವಲ್ಪ ಪೊಯಿಟಿಕ್ ಆಗಿದೆ.
ನನ್ನ
ಏಕೆ ಅಲ್ಲಿಂದ ಇಲ್ಲಿ ಚೇಂಜ್ ಆಗ್ಬಿಟ್ರ?
ಚೇಂಜ್ ಅಲ್ಲ, ನನ್ನ ಮೊದಲನೇ ಸಿನಿಮಾದು ಪೊಯಿಟಿಕ್ ಆಗಿತ್ತು, ಹರಿವು, ಆಯಿತಾ.
ಹೌದು.
ಮತ್ತು ಎರಡನೇ ಸಿನಿಮಾ ಟೈಟ್ಲು ಸಬ್ಜೆಕ್ಟಿವ್ ಆಗಿತ್ತು, ನಾತಿ ಚರಾಮಿ.
ಹ್ಞೂ
ಓಕೆ, ಮೂರನೇ ಸಿನಿಮಾ ಆ್ಯಕ್ಟ್ 1978 ನ್ಯೂಮರಿಕಲ್ ಬಂದಿದ್ದು. ಅದಾದಮೇಲೆ ಆ್ಯಕ್ಟ್ ಅನ್ನೋ ಒಂದು ವರ್ಡು ತೆಗೆದ್ಬಿಟ್ಟು 19, 20, 21 ಇದೆಲ್ಲ ಆದಮೇಲೆ ಕೊನೆಗೆ ಮತ್ತೆ ಈಗ Doora Theera Yaana. ಇನ್ನೊಂದು ಟೈಟ್ಲ್ದು ಇನ್ನೊಂದು ಸಮಸ್ಯೆ ಇದೆ, ಅಂದರೆ ನ್ಯೂಮರಿಕಲ್ಲು ನಾವು ಬೇಕು ಅಂತ ಇಟ್ಟಿದ್ದು ಅಲ್ಲ.
ಹ್ಞೂ
ಆ್ಯಕ್ಟ್ 1978 ಆಗಲಿ 19, 20, 21 ಆಗಲಿ ನಾವು ಬೇರೆ ಏನೋ ಟೈಟ್ಲ್ ಅಂದ್ಕೊಂಡ್ವಿ, ಬಟ್ ಅದು ಸಿಗಲಿಲ್ಲ.
ಹ್ಞೂ
ಚೇಂಬರಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಹೋದರೆ ಅದು ಅವೈಲೇಬಲ್ ಇಲ್ಲ ಅಂತ ಬಂತು.
ಹ್ಞೂ
ಸೊ ಆ ಟೈಮಲ್ಲಿ ನಮಗೊಂದು ಟೈಟ್ಲ್ ಬೇಕೇ ಬೇಕು ಅನ್ನೋ ಕಾರಣಕ್ಕೆ ಇಟ್ಟಿದ್ದು.
ಹ್ಞೂ
ಬಟ್ ಅದು ಆ ಟೈಟ್ಲೇ ಅದಕ್ಕೆ ಬೆಸ್ಟು ಅಂತ ಸಿನಿಮಾ ಆದಮೇಲೆ ಅನಿಸುತ್ತೆ
ಹ್ಞೂ
ಒಂದು. ಇನ್ನೊಂದೇನು ಅಂತಂದರೆ ಈ ನ್ಯೂಮರಿಕಲ್ಲು ತುಂಬ ನೆನಪಲ್ಲಿ ಉಳ್ಕೊಳ್ಳಲ್ಲ. ಅಂದರೆ ನಿಮಗೆ ತುಂಬ ಫೆಮಿಲಿಯರ್ ನಂಬರ್ ಆದರೆ, ಈಗ 1857 ಅದು ತುಂಬ ಇಂಪಾರ್ಟೆಂಟ್ ಡೇಟು, ನೆನಪಿರುತ್ತೆ. 1947 ನಮಗೆ ಸ್ವಾತಂತ್ರ್ಯ ಬಂದಿದ್ದು, ಅದು ನೆನಪಿರುತ್ತೆ. ಬಟ್ ಇನ್ನು ಉಳಿದಿದ್ದವು ಇದೆಲ್ಲ ಅದು ಸಡನ್ನಾಗಿ ನೆನಪಿರಲ್ಲ.
ಕರೆಕ್ಟ್.
ಸೊ ಜನಕ್ಕೆ 19, 20, 21 ಹಾಕಿದಾಗ ತುಂಬ ಜನ ಟೈಟ್ಲೆಲ್ಲಿ ಅಂತ ಹುಡ್ಕವ್ರೆ, ಅದು ಟೈಟ್ಲ್ ಅಂತಲೇ ಅನಿಸಿಲ್ಲ ಕೆಲವರಿಗೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಈ ಸಲ ಆ ಥರದ್ದೆಲ್ಲ ಬೇಡ, ಸಿಂಪಲ್ಲಾಗಿ ಇರೋಣ, ಸಿಂಪಲ್ಲಾಗಿ ಒಂದು ಸಿನಿಮಾ ಮಾಡೋಣ, ತುಂಬ ಏನು ವಿಷಯನ ತುಂಬಿಸೋದು ಬೇಡ, ಸರಳವಾಗಿರಲಿ, ಮೃದುವಾಗಿರಲಿ, ಮುದ ನೀಡೋ ಅಂತ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ Doora Theera Yaana ಹೊರಟಿದ್ದೀವಿ.
ಎಷ್ಟು ದೂರ ಹೋಗ್ಬೇಕು ಅಂದ್ಕೊಂಡಿದ್ದೀರಾ?
ಎಷ್ಟು ದೂರ ಅಂತಂದರೆ ಪ್ರೇಕ್ಷಕರ ಮನಸ್ಸಿನವರೆಗೂ ಹೋಗ್ಬೇಕು ಅಂತಿದ್ದೀವಿ.
ಓಕೆ, ಅಲ್ಲಿವರೆಗೂ ದೂರ, ಅಲ್ಲಿವರೆಗೂ ಯಾನ ಮಾಡ್ತಾ ಇರೋದು.
ಯಾನ ಮಾಡಲೇಬೇಕು.
ನಾನು ಹಿಂದಿನ ಸಿನಿಮಾಗಳನ್ನ ಅವಾಗವಾಗ ನಿಮಗೆ ನೆನಪಿಸ್ತಾ ಇದ್ದೀನಿ, ಹಿಂದಿನ ಸಿನಿಮಾಗಳು ಅದಕ್ಕೂ ಇದಕ್ಕೂ ಚೇಂಜಸ್ ಏನು ಅಂತ. ಈ ಮತ್ತೆ ಹಿಂದಿನ ಸಿನಿಮಾಗಳಲ್ಲಿ ಗನ್ನು ಬಾಂಬು ತೋರಿಸಿದ್ರಿ, ಇವಾಗ ಫ್ಲೂಟು ವೈಲಿನ್ ತೋರಿಸಿದ್ದೀರಾ.
ಅಂದರೆ ಯಾವ ಟೈಮಲ್ಲಿ ಸಮಾಜಕ್ಕೆ ಏನು ಬೇಕಾಗತ್ತೋ ಅದನ್ನು ನಮಗೇನು ಅನಿಸ್ತಾ ಇರುತ್ತೆ. ಅಂದರೆ ಏನಂತಂದರೆ ಬೇಸಿಕಲಿ ನಾವು ಸಮಾಜದ ಒಂದು ಭಾಗ ಆಗಿರೋದ್ರಿಂದ ಈಗ ಆ ಟೈಮಲ್ಲಿ ಆಕ್ರೋಶ ಹಂಗಿತ್ತು, ಆ ಕರಪ್ಷನ್ ಸಂಬಂಧಪಟ್ಟಿದ್ದಾಗ್ಬೋದು, ಫ್ರೀಡಮ್ ಆಫ್ ಸ್ಪೀಚಿಗೆ ಸಂಬಂಧಪಟ್ಟಿದ್ದಾಗ್ಬೋದು.
ಹ್ಞೂ
ಆ ಟೈಮಲ್ಲಿ ನಮಗೆ ಅದು ಬೇಕು ಅನ್ನಿಸ್ತಾಯಿತ್ತು, ಆ ಅಗ್ರೆಸಿವ್ನೆಸ್ ಬೇಕು ಅನ್ನಿಸ್ತಾಯಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಕಾಲ ಮುಂದಕ್ಕೆ ಬಂದಂಗೆ ಬಂದಂಗೆ ಜನಕ್ಕೆ ಇವತ್ತು ಪ್ರೀತಿ ಇಂಪಾರ್ಟೆಂಟ್ ಇದೆ, ಪ್ರೀತಿಯ ಕೊರತೆ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ನಾವು ದಿನ ನೋಡ್ತಾ ಇರ್ತೀವಿ. ಒಂದು ಆ ಪ್ರೀತಿಯನ್ನು ಅರ್ಥಕ್ಕೆ ಹೇಗೆ ಅಂತ ಅವ್ರಿಗೆ ಅರ್ಥ ಆಗಿರಲ್ಲ, ಮತ್ತು ಅದ್ರ ಜೊತೆಗೆ ಜನ ಒತ್ತಡದಲ್ಲಿದ್ದಾರೆ. ಅಂದರೆ ಒಂದು ಅದು ಕೆಲಸದ ಒತ್ತಡ ಆಗ್ಬೋದು, ಬೇರೆ ಬೇರೆ ಒತ್ತಡ. ಈ ಒತ್ತಡದಲ್ಲಿ ಒಬ್ಬ ವ್ಯಕ್ತಿ ತುಂಬ ಇಷ್ಟಪಡೋದೇನು? ಪ್ರೀತಿ, ನೆಮ್ಮದಿ. ಓ ಬೇಕನ್ನಿಸ್ತಾ ಇದೆಯಲ್ಲ ಈ ಟೈಮಲ್ಲಿ ಈ ಸಿನಿಮಾ ಮಾಡಿದ್ರೆ ಇದು ಇವತ್ತಿಗೆ ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ Doora Theera Yaana ಬರುತ್ತೆ.
ಓಕೆ, ಸೊ ಪ್ರೀತಿ ಬೇಕು ಅಂದಿದ್ದಕ್ಕೆ ಒಂದು ಜನರಲ್ ಆಗಿ ಒಂದು ಕ್ವಶನ್ ಕೇಳ್ತೀನಿ ನಿಮ್ಗೆ. ಇತ್ತೀಚೆಗೆ ನಡೀತಾ ಇರುವಂಥ ಜಮಾನದಲ್ಲಿ ಏನೇನು ಆಗ್ತಾ ಇದೆ ಅಂತ. ಸೊ ತಾಳಿ ಕಟ್ಟಕ್ಕೆ ಬರಬೇಕಾದ್ರೆ ಬೇಡ ಅಂತ ಹೇಳೋದು ಅದು ನಡೀತಾ ಇದೆ. ಆಮೇಲೆ ಮದುವೆ ಆದಮೇಲೆ ಡಿವೋರ್ಸ್ಗಳಾಗ್ತಾ ಇದೆ, ಮದುವೆ ಆದಮೇಲೆ ಮರ್ಡರ್ಗಳಾಗ್ತಾ ಇದೆ. ಪ್ರೀತಿ ಅನ್ನೋದು ಇವಾಗಿನ ಸಮಾಜದಲ್ಲಿ ಎಷ್ಟು ಮುಖ್ಯ? ಒಂದು, ಪ್ರೀತಿನ ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು? ಎರಡನೇದು.
ಇಲ್ಲಿ ಮೊದಲನೇದು ನೀವು ಆ ಮದುವೆ ವಿಷಯ ಹೇಳಿದ್ರಲ್ಲ, ಅದನ್ನು ತುಂಬ ಗಂಭೀರವಾಗಿ ನಾವು ಮಾತಾಡಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದರೆ ಅದು ನಗೋ ವಿಷಯ ಅಲ್ಲ. ಯಾಕೆ ಅಂತ ಹೇಳ್ತೀನಿ. ಒಂದೊಂದು ವಿಷಯನ ನಾವು ಒಂದೊಂದು ಆ್ಯಂಗಲಲ್ಲೇ ನೋಡಿದಾಗ ಈ ಥರದ ಒಂದು ಇದಾಗ್ಬಿಡುತ್ತೆ. ಅದನ್ನು ತುಂಬ ಗಂಭೀರವಾಗಿ ನೋಡಬೇಕಾಗತ್ತೆ. ಅದನ್ನೇ ಥರದಲ್ಲಿ ಕೊಲೆ, ಪ್ರೀತಿ ಆದಮೇಲೆ ಕೊಲೆ, ಅಂದರೆ ಮದುವೆ ಆದಮೇಲೆ ಕೊಲೆ ಆಗುತ್ತೆ, ಮದುವೆ ಆದಮೇಲೆ ಡಿವೋರ್ಸ್ಗಳಾಗುತ್ತೆ. ಈ ಥರದ ಇಶ್ಯೂಗಳಿದೆಯಲ್ಲ, ಇದರ ಹಿನ್ನೆಲೆಗಳನ್ನ ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕಾಗತ್ತೆ. ಯಾಕಂತಂದರೆ ನಾನು ಇದನ್ನು ತುಂಬ ಇಂಪಾರ್ಟೆಂಟಾಗಿ ಅಬ್ಸರ್ವ್ ಮಾಡಿದಾಗ ಇಲ್ಲಿ ತುಂಬ ಕೊರತೆ ಇರೋದೇನು ಅಂತಂದರೆ ಮಾತಿನ ಕೊರತೆ ಇದೆ. ಅಂದರೆ ನಿಮಗೆ ಮಾತು ಅಂತಂದರೆ ಒಂದು ಕಾನ್ವರ್ಸೇಷನ್ಗಳಾಗ್ತಾಯಿಲ್ಲ. ತುಂಬ ಯಾವುದೇ ಒಂದು ವಿಷಯ ತಗೊಂಡ್ರೂ ಅಲ್ಲೊಂದು ಹೆಲ್ದಿಯಾಗಿ ಒಂದು ಡಿಸ್ಕಷನ್ ಆಗಿದ್ದರೆ ಅದು ಬೇರೆ ಏನೋ ಆಗ್ಬೋದು. ಅಲ್ಲಿ ಡಿಸ್ಕಷನ್ ಇಲ್ಲದೆ ಇದ್ದಾಗ ಅದನ್ನು ಒಂದು ಕ್ರಿಯೆ ರೂಪದಲ್ಲಿ ಏನೋ ಮಾಡೋಕ್ಕೋಗಿ ಅಲ್ಲಿ ತಪ್ಪಿಸ್ಕೊಳ್ಳೋಕ್ಕೆ, ಆ ಒತ್ತಡದಿಂದ ಆಚೆ ಬರೋದಕ್ಕೆ ಒಂದು ಪ್ರಯತ್ನಗಳು ಇವೆಲ್ಲ ಆಗ್ತಾಯಿದ್ದಾವೆ. ಆ ಒಂದು ಪಾಯಿಂಟೇ ಮೇ ಬಿ ಈ Doora Theera Yaanaಕ್ಕೆ ಟ್ರಿಗರೂ ಆಗಿರ್ಬೋದು. ಅಂದರೆ ಇನ್ಸಿಡೆಂಟ್ಗಳ ಮಧ್ಯೆ ಅಲ್ಲೊಂದು ಮಾತುಕತೆ ಆಗಿದ್ದರೆ, ಈಗ ಎಕ್ಸಾಂಪಲ್ಲು ನನಗೆ ಗೊತ್ತಿಲ್ಲ ಅದ್ರದ್ದು ಘಟನೆಯ ತುಂಬ ಡೀಪ್ ಎಷ್ಟಿದೆ ಅಂತ ಗೊತ್ತಿಲ್ಲ.
ಹ್ಮ್
ಹುಬ್ಬಳ್ಳಿ ಕೊಲೆ ಆಯಿತು, ಒಬ್ಬ ಹುಡುಗ ಹೋಗಿ ಹುಡುಗಿನ ಕೊಲೆ ಮಾಡ್ದ ಹುಬ್ಳಿ ಕಾಲೇಜ್ ಹತ್ರ. ಆ ಇನ್ಸಿಡೆಂಟ್ ನಾನು ನೋಡಿದಾಗ ಆ ಹುಡುಗಿ ಏನೋ ಬೇರೆ ಏನೋ ಮದುವೆ ಆಗಬೇಕಾಗಿತ್ತು, ಮನೆಯಲ್ಲೇನೋ ಬೇರೆ ಮನೆ, ಅದನ್ನು ಅಷ್ಟೇ ರೆಸ್ಪೆಕ್ಟ್ಫುಲ್ಲಾಗಿ ಆ ಹುಡುಗನಿಗೆ ಎಕ್ಸ್ಪ್ಲೇನ್ ಮಾಡಿ, ಅವನು ಅದನ್ನು ಅದೇ ರೆಸ್ಪೆಕ್ಟ್ಫುಲ್ಲಾಗಿ ಆ ಹುಡುಗಿ ಜೊತೆ ಡಿಸ್ಕಷನ್ ಮಾಡಿ, ಆಯಿತು ನೀನು ನಿನ್ನ ಲೈಫ್ ನೀನು ಲೀಡ್ ಮಾಡ್ಕೊ, ನಾನು ಲೈಫ್ನ ಲೀಡ್ ಮಾಡ್ಕೊತೀನಿ ಅಂತ ಆಗಿದ್ದಿದ್ರೆ ಇವತ್ತು ಆ ಹುಡುಗಿ ಬದುಕಿರ್ತಾಯಿದ್ಲು, ಅವನು ಮನೆಯಲ್ಲೇ ಆರಾಮಾಗಿ ಇರ್ತಾಯಿದ್ದ, ಏನೋ ಕೆಲಸ ಮಾಡಿಕೊಂಡು ಇನ್ನೇನೋ ಹೊಸ ಪ್ರೀತಿ ಹುಟ್ಟೋದು ಏನೋ ಮಾಡ್ಕೊಂಡಿರ್ತಾಯಿದ್ದ. ಆ ಒಂದು ಕಾನ್ವರ್ಸೇಷನ್ ಇಲ್ದಿರೋದು, ಇಲ್ಲ ನನಗೆ ಬೇಕೇ ಬೇಕು ಅನ್ನೋ ಹಠ, ಈ ಹಠನೇ ಇವತ್ತು ಆ ಜೀವ ತೆಗೀತು, ಇವನು ಜೈಲು ಸೇರ್ಕೊಂಡ. ಇನ್ ಕೇಸ್ ಈ ಥರ ಆಗಿದ್ದಿದ್ರೆ ಒಂದೊಳ್ಳೆ ಕಾಫಿ ತಗೊಂಡು ಇಬ್ಬರು ಕಾಫಿ ಟೇಬಲ್ ಕೂತ್ಕೊಂಡು ನೀಟಾಗಿ ಮಾತಾಡಿದಿದ್ರೆ ಇನ್ನೇನಾಗ್ಬೋದಾಗಿತ್ತು. ಸೊ ಈ ಆ ಮಾತಿದೆ ಅಲ್ಲ, ಇದು ನಿಮಗೆ ಈ ಒಂದು 20 ವರ್ಷಗಳ ಇತ್ತೀಚೆಗೆ ಈ ಥರ ಒತ್ತಡ ಜಾಸ್ತಿ ಆಗ್ತಾ ಇರೋದು ಯಾಕೆ ಅಂತ ನನಗನ್ಸೋದಂದರೆ, ನಿಮಗೆ 20 ವರ್ಷಗಳ ಹಿಂದೆ ಈ ಫ್ಯಾಮ್ಲಿ ಸ್ಟ್ರಕ್ಚರ್ ಇತ್ತು ಗೊತ್ತಾ, ಹುಡುಗ ಹುಡುಗಿ ನೋಡೋ ಶಾಸ್ತ್ರ ಅಂತ. ಅಲ್ಲಿ ಏನಾಗ್ತಾಯಿತ್ತು ಅಂತಂದರೆ, ಒಂದು ಫ್ಯಾಮ್ಲಿ, ಒಂದು ಹುಡುಗ ಅಂತಂದರೆ ಅವನ ಸುತ್ತಮುತ್ತ ಆ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ತಮ್ಮ, ತಂಗಿ ಇಷ್ಟು ಇರ್ತಾಯಿದ್ರು. ಈ ಕಡೆನೂ ಒಂದಷ್ಟು ಜನ ಇರ್ತಾಯಿದ್ರು. ಇಲ್ಲಿ ಒಂದು ಕಾನ್ವರ್ಸೇಷನ್ ಆಗ್ತಾಯಿತ್ತು, ನಮ್ಮ ಹುಡುಗಿ ಏನು ಮಾಡ್ತಾಳೆ, ಏನು ಮಾಡಲ್ಲ, ನಮ್ಮ ಹುಡುಗ ಎಷ್ಟು ದುಡಿತಾನೆ, ಎಷ್ಟು ದುಡಿಯಲ್ಲ. ಅದಾದಮೇಲೆ ವರದಕ್ಷಿಣೆ ಮಣ್ಣು ಮಸಿ ಎಲ್ಲ ಬರ್ತಾಯಿತ್ತು. ಫಸ್ಟು ಈ ಕ್ಲಾರಿಟಿ ತಗೊತಾಯಿದ್ರು, ನಮ್ಮ ಫ್ಯಾಮ್ಲಿ ಇದು. ಅದಾದಮೇಲೆ ಫ್ಯಾಮ್ಲಿ ಏನು ಮೆಟಾಡಾಟಾ ಚೆಕ್ ಮಾಡ್ತಾಯಿದ್ರು, ಇವ್ರ ಫ್ಯಾಮ್ಲಿ ಹೆಂಗೆ ಏನು ಅಂತೆಲ್ಲ. ಸೊ ನಿಮ್ಗೆ ಅವೆಲ್ಲನೂ ಸರಿ ಆಯಿತು ಅಂತಂದರೆ ಮದುವೆವರೆಗೂ ಹೋಗ್ತಾಯಿತ್ತು. ಇವೆಲ್ಲ ಮಾತಾಡಿರೋ ಕಾರಣಕ್ಕೆ ಅವ್ರ ಮಧ್ಯೆ ಸಮಸ್ಯೆ ಬಂದಾಗ ಅಲ್ಲಿ ಕಂಪ್ಲೇಂಟ್ ಹೇಳ್ಕೊಳ್ಳೋಕ್ಕೆ ಅವರೆಲ್ಲ ಇರ್ತಾಯಿದ್ರು. ಓಕೆ, ಈಗ ಮದುವೆ ಟೈಮಲ್ಲಿ ಹಂಗೆ ಹೇಳಿದ್ರು, ಹಿಂಗೆ ಮಾಡ್ತಾಯಿದ್ದಾನೆ ಅಂತ ಹೇಳೋದಕ್ಕೆ ಒಂದು ಕಂಪ್ಲೇಂಟ್ ಮಾಡೋದಕ್ಕೆ ಒಂದು ಆ ಇದಕ್ಕೆ ಸಂಬಂಧಪಟ್ಟಂಗೆ ಯಾರೋ ಒಬ್ರು ಇರ್ತಾಯಿದ್ರು, ಮದುವೆ ಮನೆಗೆ ಹಿರಿಯನು. ಇವತ್ತು ವಿಭಕ್ತ ಕುಟುಂಬಗಳು ಜಾಸ್ತಿ. ಓಕೆ, ಇಲ್ಲಿ ಅವ್ರ ಪ್ರಾಬ್ಲಮ್ನ ಈ ಬ್ಲೇಮ್ ಮಾಡೋದಕ್ಕೂ ಯಾರೂ ಇಲ್ಲ. ಈಗ ನೀವು ನನ್ನ ತಗೊಂಬಂದು ಎಂಥ ಹುಡುಗನ ಕಟ್ಟಿದ್ದೀರಂತ ಹುಡುಗಿನೂ ಯಾರಿಗೂ ಕಂಪ್ಲೇಂಟ್ ಮಾಡೋಕ್ಕಾಗ್ತಾಯಿಲ್ಲ, ಹುಡುಗ ಹುಡುಗಿನೂ. ಯಾಕಂದರೆ ಆ ಎರಡು ಫ್ಯಾಮ್ಲಿ ಮಾತ್ರ ಕುತ್ಕೊಂಡು ಮಾತಾಡ್ಕೊಂಡು ಮದುವೆ ಮಾಡ್ಕೊಂಡು ಮುಗಿಸೋಬಿಟ್ಟಿದ್ರು.
ಹ್ಮ್
ಸೊ ಸಮಸ್ಯೆ ಬ್ಲೇಮ್ ಮಾಡೋದಕ್ಕೆ ಮನಸ್ಸು ಹುಡುಕ್ತಾ ಇರುತ್ತೆ.
ಹ್ಮ್
ಆ ಬ್ಲೇಮ್ ಇಲ್ಲ ಅಂತಂದಾಗ ಈ ಥರದ್ದು ಏನೋ ಒಂದು ದುರಂತಗಳು ನಡೀತಾ ಇರುತ್ತೆ.
ಹ್ಮ್
ಅದೇ ಕೆಲಸನ ಇವತ್ತು ಏನು ಪ್ರೀ ಮ್ಯಾರೇಜ್ ಕೌನ್ಸ್ಲಿಂಗ್ ಅಂತ ಶುರುವಾಗಿದೆ.
ಹ್ಮ್
ಅದು ನಿಧಾನಕ್ಕೆ ಸ್ಪ್ರೆಡ್ ಆಗ್ತಾಯಿದೆ, ಬಟ್ ಅದು ಶುರುವಾಗಿದೆ. ಸೊ ಮದುವೆ ಎಲ್ಲ ಫಿಕ್ಸ್ ಆದಮೇಲೆ ಅದು ಮುಂದೆ ನೆಕ್ಸ್ಟ್ ಸ್ಟೇಜ್ ಮದುವೆ ಹೋಗೋಕ್ಕೆ ಮುಂಚೆ ಹುಡುಗ ಹುಡುಗಿ ಹೋಗ್ಬಿಟ್ಟು ಕೌನ್ಸ್ಲಿಂಗನ್ನು ಕನ್ಸಲ್ಟ್ ಮಾಡ್ತಾರೆ. ಅವರಿಬ್ಬರದ್ದು ಜೊತೆನೂ ಮಾತಾಡಿ ಅವರು ಒಂದು ಡಿಸಿಷನ್ ಬರ್ತಾರೆ, ಇದು ಹೇಗಾಗ್ಬೋದು ಅಂತ. ಸೊ ಈ ಕೆಲಸನ ಮನೆಯವರೇ ಮಾಡ್ತಾಯಿದ್ರು,
ಇವಾಗ ಇನ್ನೊಬ್ರಿಗೆ ದುಡ್ಡು ಕೊಟ್ಬಿಟ್ಟು ನಾವು ಮಾಡಿಸ್ಕೋಬೇಕಷ್ಟೆ.
ಮಾಡಿಸ್ಕೋಬೇಕಾದ ಪರಿಸ್ಥಿತಿ. ಇದನ್ನು ಆ ಥರ್ಡ್ ಪರ್ಸನ್ನು ಎಷ್ಟರ ಮಟ್ಟಿಗೆ ಕೌನ್ಸ್ಲಿಂಗು ಕೆಲವರು ಅದ್ಭುತವಾಗಿ ಜಡ್ಜ್ ಮಾಡ್ಬೋದು, ಮಾಡ್ದೇನೆ ಇರ್ಬೋದು, ಅದು ಬೇರೆ ಥಿಯರಿ. ಹುಡುಗ ಹುಡುಗಿನೇ ಮಾತಾಡ್ಕೊಂಡ್ರೆ ಆ ಡಿಸಿಷನ್ಸ್ ಹೇಗಿರುತ್ತೆ, ಅದನ್ನು ಅಗ್ರೆಸಿವ್ ಆಗಿ ಆಗ್ದಿರ ಒಂದು ಖುಷಿಯಾಗಿ ಮಾತಾಡಿದ್ರೆ, ಒಂದು ಸಮಚಿತ್ತ ಮನೋಭಾವದಲ್ಲಿ ಮಾತಾಡಿದ್ರೆ, ಒಂದು ಹ್ಯಾಪಿ ಮೂಮೆಂಟಲ್ಲಿ ಮಾತಾಡಿದ್ರೆ, ಒಂದು ಪಾರ್ಟಿ ಥರ ಮಾತಾಡಿದ್ರೆ, ಈ ಮಾತುಕತೆ ಅನ್ನೋದು ಹೇಗಿರ್ಬೋದು ಅನ್ನೋದನ್ನು ತಲೆಗೆ ಬಂದಾಗ ಹುಟ್ಟಿದ ಕತೆ Doora Theera Yaana.
ಹ್ಮ್ Okay, so ಇವೆಲ್ಲ ನಾವು ಸಿನಿಮಾದಲ್ಲಿ ನೋಡ್ಬೋದು.
Kind of.
ಎಸ್ ಎಸ್ ಸರ್, ಈಗ ನಿಮ್ಮ ಒಂದಷ್ಟು ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬಂದಾಗ ಹೊಸಬರಿಗೆ ಜಾಸ್ತಿ ನೀವು ಮಣೆ ಹಾಕಿರೋದು. ಸೊ ಹೊಸತನ ಇರುತ್ತೆ ನಿಮ್ಮ ಸಿನಿಮಾದಲ್ಲಿ, ಹೊಸಬ್ರು ಕೂಡ ಇರ್ತಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಹೊಸಬರಿಗೆ ಹೆಂಗೆ ನಡೀತಾ ಇದೆ ಸಿನಿಮಾಗಳು, ಎಷ್ಟು ಮಟ್ಟಿಗೆ ವರ್ಕ್ ಆಗ್ತಾ ಇದೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇತ್ತೀಚೆಗೆ ಯಾವುದೋ ಪ್ರೆಸ್ ಮೀಟ್ನಲ್ಲಿ ಯಾರೋ ಪ್ರೊಡ್ಯೂಸರ್ ಕೂಡ ಹೇಳ್ತಾ ಇದ್ದಾರೆ, ನಾವು ಹೊಸಬ್ರಿಗೆ ದುಡ್ಡು ಹಾಕಿದ್ವಿ, ವರ್ಕ್ ಆಗಲಿಲ್ಲ, ಈಗ ನಾವು ಹೊಸಬ್ರಿಗೆ ಮಾಡಬೇಕಾ ಸ್ಟಾರ್ಸ್ಗಳಿಗೆ ಮಾಡಬೇಕಾ ಅನ್ನೋ ಪ್ರಶ್ನೆ ನಮ್ಮಲ್ಲೇ ಕಾಡ್ತಾ ಇದೆ ಅಂತ ಅವರು ನಿರ್ಮಾಪಕರು ಹೇಳ್ತಾರೆ. ಹೊಸಬ್ರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತಂದಾಗ ಎಷ್ಟು ಮಟ್ಟಿಗೆ ಥಿಯೇಟ್ರಲ್ಲಿ ಜನಗಳು ಬರ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಿಂಗೆಲ್ಲ ಇದ್ದಾಗ ನೆಕ್ಸ್ಟ್ ಇನ್ನೊಂದೇನೋ ಹೊಸತನ ನಾನು ಸಿನಿಮಾ ಮಾಡ್ತೀನಿ, ಹೊಸಬ್ರನ್ನೇ ಹಾಕೊಂಡು ಮಾಡ್ತೀನಿ ಅಂತ ಅಂದಾಗ ನಿಮ್ಗೆ ಏನೇನೆಲ್ಲ ಚಾಲೆಂಜಸ್ ನೋಡ್ತೀರಾ?
ಅಲ್ಲ, ಈಗ ಚಾಲೆಂಜಸ್ಸು ತುಂಬ ಇದ್ದಾವೆ. ಹೊಸಬ್ರ ಜೊತೆ ಮಾಡೋದು ಅಂತಂದರೆ ಸಿನಿಮಾ ಮಾಡೋದು ಈಸಿ, ಆದರೆ ಸಿನಿಮಾನ ರೀಚ್ ಮಾಡಿಸೋದು ತುಂಬ ಕಷ್ಟ ಇದೆ.
ಕಷ್ಟ.
ಯಾಕಂತಂದರೆ ಆ ಪಾಪ್ಯುಲಾರಿಟಿ ಅನ್ನೋ ಒಂದು ಥಿಯರಿ ಇದಾವಲ್ಲ, ಅದು ಆಲ್ಗರಿದಮಲ್ಲಿ ವರ್ಕ್ ಆಗೋದೇ ಹಂಗೆ. ನೀವು ಯಾವ ಪೋಸ್ಟ್ಗಳನ್ನ ಜಾಸ್ತಿ ನೋಡ್ತೀರಾ ಆ ಪೋಸ್ಟೇ ನಿಮಗೆ ಫೀಡಿಗೆ ಬರ್ತಾ ಇರುತ್ತೆ.
ಹೌದು.
ಸೊ ಇಂಟರ್ನೆಟ್ಟು ಆಲ್ಗರಿದಮ್ ಮೇಲೆ ವರ್ಕ್ ಆಗುತ್ತೆ, ಆ ಪಾಪ್ಯುಲರಿಸಮ್ ಮೇಲೇ ವರ್ಕ್ ಆಗುತ್ತೆ. ಹಂಗಾಗಿ ಈ ಹೊಸಬರು ಅಂತಂದಾಗ ಜನಗಳಿಗೆ ಆ ಹೊಸಬ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ.
ಹ್ಮ್
ಸೊ ಹಾಗಾಗಿ ಇಲ್ಲಿ ಅದು ರೀಚ್ ಕಮ್ಮಿ.
ಹ್ಮ್
ಪಾಪ್ಯುಲರ್ ಆದರೆ ಆಲ್ರೆಡಿ ಪಾಪ್ಯುಲರ್ ಆಗಿರೋದ್ರಿಂದ ಅವ್ರ ಸುದ್ದಿಗಳು ಬೇಗ ರೀಚ್ ಆಗುತ್ತೆ, ಅವ್ರ ಬಗ್ಗೆ ಜಾಸ್ತಿ ನೋಡ್ತಾರೆ.
ಹ್ಮ್
ಈಗ ನಾವು ಈಗ ಪತ್ರಿಕೆಗಳು ಅಷ್ಟೇ ಆಯಿತಾ, ಒಬ್ಬ ಸೆಲೆಬ್ರಿಟಿ ವ್ಯಕ್ತಿ ಬಗ್ಗೆ ಎಷ್ಟು ಬರೀತಾರೋ ಒಬ್ಬ ಕಾಮನ್ ಮ್ಯಾನ್ ಬಗ್ಗೆ ಅಷ್ಟು ಬರೆಯಲ್ಲ. ಯಾಕಂತಂದರೆ ಜನ ಓದಲ್ಲ ಅಂತ ಆಯಿತಾ. ಈಗ ಇದನ್ನು ಹೇಳಿದ್ರೆ ಬೇರೆ ಕಾಂಟ್ರವರ್ಸಿ ಆಗ್ಬಿಡುತ್ತೆ, ಬೇಡ. ಕೋಟ್ ಕೊಡೋದಕ್ಕೆ ಈಗ ನಾನು ನನ್ನನ್ನೇ ಎಕ್ಸಾಂಪಲ್ ತಗೊಂತೀನಿ.
ಓಕೆ.
ಈಗ ನನ್ನ ಮುಂದೆ ಹೆಚ್ಚು ಕಮ್ಮಿಯಾಗಿ ನನಗೇನೋ ಆಗಿ ನನ್ನೇನೋ ಆಯಿತು ಅಂತಂದರೆ ಬರೀ ಮಂಜುನಾಥ್ ಆಗಿ ಆ ಥರ ಇನ್ಸಿಡೆಂಟ್ ನನ್ನ ಲೈಫಲ್ಲಾದರೆ ಅದು ಸುದ್ದಿ ಆಗಲ್ಲ. ಇವತ್ತು ನನಗೇನಾಗುತ್ತಂದರೆ ಏನಾಗುತ್ತೆ, ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕ ಮನ್ಸೂರೆಗೆ XYZ ಆಯಿತು.
Mansore. ಓಕೆ.
ಸೊ ಅಲ್ಲಿ ಪಾಪ್ಯುಲರಿಸಮ್ ಅನ್ನೋದೇ ರೀಚ್ ಅನ್ನೋದು ಈ ಥರದ ಒಂದು ಸಿಸ್ಟಮ್ ಕ್ರಿಯೇಟ್ ಆಗಿಬಿಟ್ಟಿದೆ.
ಹ್ಮ್ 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 ಹ್ಮ್
ಇದು ಸರಿ ತಪ್ಪುಗಳಲ್ಲ, ಇರೋದು ಹಂಗೆ ವರ್ಕ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೇ ಅದಾಗ್ತಂದರೆ ಇದನ್ನು ಫಸ್ಟ್ ಮಾಡಬೇಕಾಗಿರೋದು ನಾವೇನು ಅಂತಂದರೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಮ್
ಅಂದರೆ ಈಗ ನಾನು ನನ್ನ ಎಕ್ಸಾಂಪಲ್ ತೊಗೊಳೋದ್ರೆ ನಾನು ಪಾಪ್ಯುಲರ್ ಅಲ್ಲ, ನಾನು ಡೈರೆಕ್ಟ್ರ್ ಅಷ್ಟೇ, ನಾನು ಪಾಪ್ಯುಲರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ಫಸ್ಟ್ ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಮ್
ನಾನೊಬ್ಬ Manso Re, ನನಗೆ ರಾಜ್ಯ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಫಿಲ್ಮ್ ಫೇರು, XYZ ಎಲ್ಲ ಬಂದರೂ ನಾನು ಪಾಪ್ಯುಲರ್ ಅಲ್ಲ. ನನ್ನ ಹತ್ರ ಟ್ಯಾಲೆಂಟ್ ಇದೆಯಾ ಅನ್ನೋದು ಜನ ಡಿಸೈಡ್ ಮಾಡ್ತಾರೆ. ಬಟ್ ನಾನು ಪಾಪ್ಯುಲರ್ ಅನ್ನೋದು ಫಸ್ಟ್ ಪಾಯಿಂಟ್ ಅರ್ಥ ಮಾಡ್ಕೋಬೇಕು. ಯಾರೇ ಹೊಸಬರು ಸಿನಿಮಾ ಮಾಡಿದ್ರು ಅಲ್ಲಿ either production house, either director, either hero ಯಾರಾದ್ರು ಪಾಪ್ಯುಲರ್ ಇದ್ದರೆ ಆವಾಗ ಅದು ರೀಚ್ ಜಾಸ್ತಿ ಇರುತ್ತೆ. ಇದು ಮಾರ್ಕೆಟ್ ವರ್ಕ್ ಆಗೋದು.
ಸೊ ನಾವು ಸಿನಿಮಾ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ, ಹೊಸಬರು ಮಾಡ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ ಕಾರಣಕ್ಕೆ ಅದು ರೀಚ್ ಆಗುತ್ತೆ ಅನ್ನೋದನ್ನು ಫಸ್ಟೇ ಎಕ್ಸ್ಪೆಕ್ಟ್ ಮಾಡಬಾರ್ದು. ಅದನ್ನು ಹಂತ ಹಂತವಾಗಿ ಅದನ್ನು ಜನಕ್ಕೆ ರೀಚ್ ಮಾಡಿಸೋದಕ್ಕೆ ಪ್ರಯತ್ನ ಮಾಡಬೇಕು ನಾವು. ಮತ್ತು ಈ ಹೊಸಬರು ಅವ್ರ ರೀಚ್ ಎಷ್ಟಿದೆ, ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಇದನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನವೀನ್ ಶಂಕರ್ನೇ ಎಕ್ಸಾಂಪಲ್ ತಗೊಳ್ಳೋಣ. ನವೀನ್ ಶಂಕರ್ ಗುಲ್ಟು ಮಾಡಿದಾಗ ಪಾಪ್ಯುಲರ್ ಅಲ್ಲ, ಬಟ್ ಇವತ್ತು ಪಾಪ್ಯುಲರ್. ಓಕೆ, ಆ ಸಣ್ಣ ಮಟ್ಟದ ಪ್ರಯತ್ನ ಅವ್ರು ಗೆದ್ದಿದ್ದಕ್ಕೆ ಇವತ್ತು ನವೀನ್ ಶಂಕರು ಎಲ್ಲ ಸಿನಿಮಾ ಮಾಡೋದಕ್ಕೂ ಸಾಧ್ಯ ಆಗ್ತದೆ. ಇದನ್ನು ತಲೆಯಲ್ಲಿ ಇಟ್ಕೊಂಡು ಆ ಪ್ರಯತ್ನಗಳ ಮೇಲೆ ಕೆಲಸ ಮಾಡಬೇಕು. ಇಲ್ಲೇನಾಗ್ತಾ ಇದೆ ಅಂದರೆ ಈ ಬೇಸಿಕ್ ಅನಾಲಿಸಿಸ್ ಕಮ್ಮಿ ಆಗ್ತಾಯಿದೆ. ಹೊಸ ಸಿನಿಮಾ ನೋಡ್ತಾ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂದರೆ ಹೆಂಗೆ ನೋಡ್ತಾರೆ? ಪ್ರೇಕ್ಷಕರು ತಪ್ಪಲ್ಲ, ಅದು ನಮ್ಮದೇ ಅಪ್ರೋಚಲ್ಲೇ ಏನೋ ಮಿಸ್ಟೇಕ್ಸ್ ಇದೆ.
ಹ್ಮ್ ಹ್ಮ್
ಸೊ ನಾವು ಇದನ್ನು ಪ್ರಾಕ್ಟಿಕಲ್ಲಾಗಿ ಡಿಸೈಡ್ ಮಾಡಿ ಏನೇನು ಹಂತದಲ್ಲಿ ಎಲ್ಲೆಲ್ಲಿ ಪ್ರೇಕ್ಷಕರಿದ್ದಾರೆ, ಫಸ್ಟು ನಮ್ಮ ಸಿನಿಮಾ ಯಾವ ಜಾನರ್ ಅಂತ ನಾವು ಫಿಕ್ಸ್ ಮಾಡಬೇಕು.
ಹ್ಮ್ ಹ್ಮ್
ಓಕೆ, ನಮ್ಮ ಸಿನಿಮಾ ನೋಡೋಕ್ಕೆ ಯಾವ ಥರ ಆಡಿಯನ್ಸ್ ಇದ್ದಾರೆ, ಅವ್ರು ಯಾವ್ಯಾವ ಸಿನಿಮಾ ನೋಡಿದ್ದಾರೆ. ಈಗ ನಾನು ಟಾರ್ಗೆಟ್ ಮಾಡ್ತಾ ಇರೋದು ಈಗ ಚಾರ್ಲಿ ಸಿನಿಮಾ ನೋಡ್ದಂಥವ್ರು, ಆ ಥರದ ಆಡಿಯನ್ಸ್ನ ನಾನು ಟಾರ್ಗೆಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಆ ಸಿನಿಮಾದಲ್ಲಿ ಯಾವುದೇ ರೀತಿಯ ದೊಡ್ಡ ಎಲಿವೇಶನ್ಸ್ ಇಲ್ಲ. ಓಕೆ, ಬಟ್ ಅದೊಂಥರ ಅದ್ಭುತವಾದ ಒಂದು ಎಮೋಷ್ನಲ್ ಸಿನಿಮಾ, ಹ್ಯಾಪಿ ಒಂದು ರಿಲೇಷನ್ಶಿಪ್ಪು ಎಲ್ಲನೂ, ಲವ್ ಗಿವ್ ಎಲ್ಲನೂ ಇದೆ ಅದರಲ್ಲಿ, ಒಂದು ಟ್ರಾವೆಲ್ಲು ಇದೆ. ಸೊ ಆ ಜಾನರಲ್ಲಿ ಸಿಗುತ್ತೆ. ನಾನು ಆ ಆಡಿಯನ್ಸ್ನ ನಾನು ಟ್ರೈ ಮಾಡ್ತಾಯಿರ್ತೀನಿ. ನೀವು ಚಾರ್ಲಿ ಸಿನಿಮಾ ನೋಡಿದ್ದೀರಾ, ನಿಮ್ಗೊಂದು ಒಳ್ಳೆ ಫೀಲ್ ಆಯಿತಾ, ಈ ಸಿನಿಮಾ ನೋಡಿ. ಓಕೆ, ಆ ಥರದ ನಾನು ಕ್ಯಾಟಗರಿ ಸೆಟ್ ಮಾಡಬೇಕು.
ಹ್ಮ್
ಸೆಟ್ ಮಾಡಿಬಿಟ್ಟು ಅವ್ರು ಎಲ್ಲಿದ್ದಾರೆ, ಯಾವ ಥರ ನೋಡ್ತಾ ಇದ್ದಾರೆ, ಕಂಟೆಂಟ್ ನೋಡ್ತಾರೆ, ಅದನ್ನ ನೋಡಿಕೊಂಡು ನಾವು ಅವ್ರಿಗೆ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು.
ಹ್ಮ್
ನಮ್ಮದು ಪ್ರಮೋಷನ್ ಮೆಟೀರಿಯಲು, ನಮ್ಮ ಮಾತು, ನಾವು ಏನು ಹೇಳ್ತೀವಿ ಅದು ಅವ್ರಿಗೆ ಒಂದು ನಂಬಿಕೆ ಹುಟ್ಟಬೇಕು.
ಹ್ಮ್
ಯಾಕಂದರೆ ಒಬ್ಬ ವ್ಯಕ್ತಿ ಇವತ್ತು ಸಿನಿಮಾ ನೋಡಬೇಕು ಅಂದರೆ 5 ಗಂಟೆ ಇನ್ವೆಸ್ಟ್ ಮಾಡಬೇಕು.
ಹ್ಮ್
5 ಗಂಟೆ. ಇವತ್ತಿನ ಲೈಫ್ ಸ್ಟೈಲು ತುಂಬ ಒತ್ತಡದಲ್ಲಿದೆ.
ಹೌದು.
ಆ ಒತ್ತಡದಲ್ಲಿ ಅವನು 5 ಗಂಟೆ ಒಂದು ಸಿನಿಮಾಗೆ ಯಾರೋ ಗೊತ್ತಿಲ್ಲದಿರೋ, ಅಂದರೆ ಅವರು ಬ್ಲಡ್ ರಿಲೇಷನ್ ಅಲ್ಲ, ಕ್ಲೋಸ್ ಫ್ರೆಂಡ್ ಅಲ್ಲ, ಏನಲ್ಲ, ಅವ್ರು ಸಿನಿಮಾ ಮಾಡಿದ್ದಾರೆ ಅನ್ನೋ ಕಾರಣ ಎತ್ತಿಡ್ತಾರೆ ಅಂತಂದರೆ, ಓಕೆ, ಈ ಸಿನಿಮಾ ನೋಡಿದ್ರೆ ನನಗೇನೋ ಸಿಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್, ಒಂದು ನಂಬಿಕೆ ಹುಟ್ಟಿಸ್ಬೇಕು. ಅವ್ರ ಥಿಯೇಟ್ರ್ ಬಂದಾಗ ಆ ನಂಬಿಕೆ ಅವ್ರಿಗೆ ಅದು ಏನು ಸಿಗಬೇಕದು, ಅಚೀವ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಹುಟ್ಟಿಸಿ ಕರ್ಕೊಂಬರ್ಬೇಕು, ಕರ್ಮ ಸಿಕ್ಕಿ ಅವ್ರನ್ನ ಅವ್ರು ಕೊಟ್ಟು ಕಳಿಸ್ಬೇಕು. ಇಲ್ಲಿ ಏನಾಗುತ್ತೆ, ಕೆಲವೊಂದು ಸರ್ತಿ ನಂಬಿಕೆ ಹುಟ್ಟಿಸ್ತೀವಿ, ಅಲ್ಲಿ ಥಿಯೇಟ್ರಿಗೆ ಹೋದ್ರೆ ಸಿಗಲ್ಲ.
ಹ್ಮ್
ಅಲ್ಲಿ ಥಿಯೇಟ್ರ್ ಸಿನಿಮಾದಲ್ಲೇ ಬೇರೆ ಇರುತ್ತೆ, ನಾವಿಲ್ಲಿ ಅಪ್ರೋಚಲ್ಲೇ ಏನೋ ಪ್ರಾಬ್ಲಮ್ ಇರುತ್ತೆ. ಸೊ ಈ ಥರದನ್ನು ಸಾರ್ಟ್ ಔಟ್ ಮಾಡಿಕೊಂಡ್ರೆ, ಮತ್ತು ಅದು ಓಡೋವಾಗ ನಿಧಾನಕ್ಕೆ ಓಡಬೇಕು. ದುಡ್ಡು ಖರ್ಚು ಮಾಡ್ತೀವಿ ಅಂತಂದರೆ ಸಿನಿಮಾ ಅಲ್ಲ, ಇದು ಅರ್ಥ ಮಾಡ್ಕೊಂಬಿಡ್ಬೇಕು.
ಹ್ಮ್ S S
cinema ಮಾಡಬೇಕು. ಈಗ ನನ್ನದೇ ಎಕ್ಸಾಂಪಲ್ ಹೇಳಿದ್ರೆ, ಇವತ್ತು ನನ್ನ ರೀಚಿಗೆ ನಂದು ಹರಿವು ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಹರಿವು ನಾನು ಮಾಡಿದ್ದು 25 ಲಕ್ಷದಲ್ಲಿ, ಕಂಪ್ಲೀಟ್ ಹೊಸ ಟೀಮ್, ಕಂಪ್ಲೀಟ್ ಹೊಸ ಟೀಮ್.
ಯಾರೋ ಒಂದಿಬ್ಬರು ಮೂವರು ಸೀರಿಯಲ್ಲು ಸಿನಿಮಾ ಮಾಡಿದಂಥ ಒಂದು ನಾಲ್ಕು ಜನ ಆ್ಯಕ್ಟರ್ಸ್ ಬಿಟ್ಟರೆ ಇನ್ನೆಲ್ಲ ಹೊಸಬರೇ ಇದ್ದಿದ್ದು, ಯಾರಿಗೂ ಗೊತ್ತಿಲ್ಲ. ಸೊ ನಾವು ಅಲ್ಲಿಂದ ಜರ್ನಿ ಶುರು ಮಾಡಿ ನಾತಿಚರಾಮಿಗೆ ಇನ್ನೊಂದಷ್ಟು ಜನನ ಅರ್ನ್ ಮಾಡಿ, ಅಲ್ಲಿಂದ ಆ್ಯಕ್ಟ್ 1978 ಇನ್ನೊಂದಷ್ಟು ಜನ ಅರ್ನ್ ಮಾಡಿ, ಅಲ್ಲಿಂದ 1920 20 ಇನ್ನೂ ಬೇರೆ ಥರದ ಆಡಿಯನ್ಸ್ನ ಅರ್ನ್ ಮಾಡಿ, ಅಲ್ಲಿಂದ ದೂರ ತೀರ ಯಾನಕ್ಕೆ ಬಂದಿದ್ದೀವಿ. ಸೊ ಇದು ಟೈಮ್ ಹಿಡಿಯುತ್ತೆ. ಈ ಸಿನಿಮಾ ಇವತ್ತೇನೋ ಏನೋ ಮ್ಯಾಜಿಕ್ಕಾಗಿ ಏನೋ ಆಗಿ ಒಂದು ಸಡನ್ ಹಿಟ್ಟಾಗ್ಬಿಟ್ರೆ ಅದು ರೀಚ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಈ ಜರ್ನಿ ಮಾಡಲೇಬೇಕು, ಟ್ರಾವೆಲ್ ಮಾಡಬೇಕು.
ದೂರ ಬರಲೇಬೇಕು,
ನೀವು ಪ್ರೇಕ್ಷಕರ ಜೊತೆ ಅದು ನಿರಂತರವಾದ ಒಡನಾಟ ಇಟ್ಕೋಬೇಕು. ಅಂದರೆ ನೀವು ಅವ್ರಿಗೆ ನಂಬಿಕೆ ಹುಟ್ಟಿಸ್ತಾನೆ ಇರಬೇಕು. ಪ್ರತಿ ಸಿನಿಮಾನು ನಿಮಗೆ ಪ್ರೀವಿಯಸ್ ಸಿನಿಮಾ ಗೆದ್ದಿದೆ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಗೆಲ್ಲಲ್ಲ. ಅದನ್ನು ಟೀಮ್ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೋಬೇಕು, ಡೈರೆಕ್ಟ್ರಿಂದ, ಪ್ರೊಡ್ಯೂಸರಿಂದ, ಆ್ಯಕ್ಟರ್ಸಿಂದ. ನನ್ನ ಪ್ರೀವಿಯಸ್ ಸಿನಿಮಾ ಗೆದ್ದಿದೆ ಅಂದರೆ ಈ ಸಿನಿಮಾಗೆ ಮ್ಯಾಕ್ಸ್ ಟು ಮ್ಯಾಕ್ಸು ಶುಕ್ರವಾರ ಬೆಳಗ್ಗೆಗೆ ಒಂದಷ್ಟು ಟಿಕೆಟ್ ಸೇಲ್ ಆಗುತ್ತೆ, ಶನಿವಾರ ಮಧ್ಯಾಹ್ನಕ್ಕೆ, ಭಾನುವಾರ ಮಧ್ಯಾಹ್ನಕ್ಕೆ ಒಂದಷ್ಟು ಟಿಕೆಟು because of ನಮ್ಮ ಪ್ರೀವಿಯಸ್ ಸಿನಿಮಾದಿಂದ ಆಗುತ್ತೆ ಹೊರತು ಈ ಸಿನಿಮಾ ಫಸ್ಟಿಂದನೇ ಶುರು ಮಾಡಬೇಕು, ಇಲ್ಲಿಂದನೇ ಪಿಚ್ ಮಾಡಬೇಕು. ಆವಾಗ ನಮಗೇನೋ ಒಂದು ರೀಚ್ ಆಗುತ್ತೆ. ಮತ್ತು ಅದೇ ಹೇಳಿದ್ನಲ್ಲ, ಹೊಸೊಬ್ಬರಿಗೆ ರೀಚ್ ಎಷ್ಟಿದೆ ನೋಡಿಕೊಂಡು ಅಷ್ಟು ಬಡ್ಜೆಟಲ್ಲಿ ಮಾಡ್ಕೊಂಡ್ರೆ ಅದು ನಷ್ಟ ಅನ್ನೋ ಪದ ಕಡಿಮೆ ಆಗುತ್ತೆ.
ಎಸ್, ಮತ್ತೆ ಒಂದು ಹೊಸ ಮ್ಯಾಜಿಕ್ನ ಕ್ರಿಯೇಟ್ ಮಾಡೋಕ್ಕೆ ಹೊರಟಿದ್ದೀರಾ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ದೂರ ತೀರ ಯಾನಕ್ಕೆ. ನಮ್ಮ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರೇಕ್ಷಕರಿಗೆ ತುಂಬ ಹೇಳಬೇಕು, ಅದನ್ನೆಲ್ಲ ಸಿನಿಮಾದಲ್ಲಿ ಹೇಳ್ತೀನಿ,
<laughs> ಇವಾಗ ಒಂದು ಇನ್ವಿಟೇಷನ್ ಕೊಟ್ಬಿಡಿ.
ಇನ್ವಿಟೇಷನ್ ಕೊಡ್ತೀನಿ. ಯಾರೆಲ್ಲ ಕನ್ನಡ filmibeat ನೋಡ್ತಾ ಇದ್ದೀರಾ ಅವರಲ್ಲಿ ಒಂದು ಕೋರಿಕೆ. ನನ್ನ ಹೆಸರು Manso Re, 4 ಸಿನಿಮಾ ಮಾಡಿದ್ದೀನಿ, ಇದು 5ನೇ ಸಿನಿಮಾ ಮಾಡ್ತಾಯಿದ್ದೀನಿ. 4 ಸಿನಿಮಾದಲ್ಲಿ ನೀವು ಎಲ್ಲ ಸಿನಿಮಾ ನೋಡಿರ್ತೀರಾ, ನೋಡಿರಲ್ಲ. ನೋಡಿಲ್ಲ ಅನ್ನೋರು ಯೂಟ್ಯೂಬಲ್ಲಿ 4 ಸಿನಿಮಾ ಇದೆ, ನೋಡ್ಕೊಳ್ಳಿ. ಅಂದರೆ ಇದು ಇನ್ವಿಟೇಷನ್ ಹೆಂಗೆ ಕೊಡ್ತಾಯಿದ್ದೀನಿ ಅಂತಂದರೆ, ನೀವು 4 ಸಿನಿಮಾ ನೋಡಿದ್ರೆ ಅಲ್ಲಿ ನನ್ನ ವರ್ಕಲ್ಲಿ ಒಂದು ಹಾನೆಸ್ಟ್ ಎಫರ್ಟ್ ಅಂತೂ ಉಳಿಸ್ಕೊಬಂದಿದ್ದೀನಿ. ಒಂದು ಅಪ್ರೋಚಲ್ಲಿ ಎಲ್ಲೂ ನಾನು ಅದನ್ನು ಪ್ರೇಕ್ಷಕರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿಲ್ಲ, ಆ ಎಫರ್ಟ್ ಹಾಕಿದ್ದೀನಿ. ಅದೇ ಥರದ ಒಂದು ಎಫರ್ಟು ದೂರ ತೀರ ಯಾನದಲ್ಲೂ ಇದೆ. ಸೊ ನೀವು ಬಂದರೆ ನಿಮಗೆ ಏನಾದರೂ ಒಂದು ವಿಷಯ ಸಿಕ್ಕೇ ಸಿಗುತ್ತೆ. ನಿಮಗೆ ಖುಷಿ ಬೇಕಾ ಖುಷಿ ಸಿಗುತ್ತೆ, ಒಂದು ಎಮೋಷನ್ ಬೇಕಾ ಎಮೋಷನ್ ಸಿಗುತ್ತೆ, ಒಂದು ಒಳ್ಳೆ ಮ್ಯೂಸಿಕಲ್ ಟೈಮ್ ಪಾಸ್ ಬೇಕಾ ಟೈಮ್ ಪಾಸ್ ಸಿಗುತ್ತೆ, ಇಲ್ಲ ನಿಮಗೆ ಒಳ್ಳೆ ಹಾಡು ಬೇಕು, ಒಂದು ಸಖತ್ತಾಗಿರೋ ಸ್ಕ್ರೀನ್ ಬೇಕಾ ಅದು ಸಿಗುತ್ತೆ. ಒಟ್ಟು ನಿಮ್ಗೆ ಬಂದರೆ ಇವಾಗ ಡಿಸಪಾಯಿಂಟ್ ಅಂತೂ ಆಗಲ್ಲ, ಒಟ್ಟು ಏನೋ ಒಂದು ಸಿಗುತ್ತೆ. ದಯವಿಟ್ಟು ಬನ್ನಿ, ಒಂದ್ಸಲ ರುಚಿ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ. Thank you. ಬನ್ನಿ ಜುಲೈ 11ಕ್ಕೆ Doora Theera Yaana ಸಿನಿಮಾ. ಎಲ್ಲ ಹೊಸ ಆ್ಯಕ್ಟರ್ಸು ಹಳಬ್ರು ಇದ್ದಾರೆ. ಇದೊಂಥರ ಹಳೆ ಬೇರು ಮತ್ತು ಹೊಸ ಚಿಗುರಿನ ಸಂಯೋಜನೆ ನಮ್ಮ ಸಿನಿಮಾ. ಇದು ಕನ್ನಡದ ಪ್ರಯತ್ನ. ಇದು ಅಂದರೆ ಕನ್ನಡದ ಪ್ರಯತ್ನ ಅಂತಂದರೆ ಇದರಲ್ಲಿ ಒಂದು ಏನೋ ಒಂದು ಹೊಸ ಥರದ ಒಂದು ಪ್ರಯೋಗ ಟ್ರೈ ಮಾಡಿದ್ದೀವಿ.
ಅಂದರೆ ಕನ್ನಡ ಸಿನಿಮಾಗಳ ಪರಂಪರೆಯಲ್ಲಿ ಇರುವಂಥ ಒಂದು ಒಳ್ಳೆಯ ಅಂಶಗಳನ್ನ ಇಟ್ಕೊಂಡು ಕನ್ನಡ ಸಿನಿಮಾದಲ್ಲಿ ಟ್ರೈ ಮಾಡಿದ್ದೀವಿ. ಇದು ಕನ್ನಡ ಸಿನಿಮಾದ ಗುರುತನ್ನು ಹುಡುಕುವ ಪ್ರಯತ್ನದ ನನ್ನ ಮೊದಲ ಹೆಜ್ಜೆ. ಅಂದರೆ ನನಗೆ ನಮ್ಮ ಸಿನಿಮಾ ನೋಡಿದ ತಕ್ಷಣ ಇದು Kannada cinema ಅನ್ನಬೇಕು, ಆ ಥರದ ಒಂದು ಜೆನ್ಯೂನಿಟಿನ ಹುಟ್ಟಾಕೋದಕ್ಕೆ ಒಂದು ಟ್ರೈ ಮಾಡ್ತಾಯಿದ್ದೀವಿ. ಇದೊಂದು ಪ್ರಯತ್ನಕ್ಕೆ ಒಂದು ಸಣ್ಣ ಯಶಸ್ಸು ಸಿಕ್ಕಿದ್ರೂ ಇನ್ನಷ್ಟು ಈ ಥರದ ಸಿನಿಮಾಗಳನ್ನ ಆ ಒಂದು ಐಡೆಂಟಿಟಿನ ಹುಡ್ಕೊಳ್ಳೋದಕ್ಕೆ, Kannada cinema ಐಡೆಂಟಿಟಿಯನ್ನು ಹುಡ್ಕೊಳ್ಳೋದಕ್ಕೆ ಒಂದು ದಾರಿಗೆ ಮಾಡ್ಕೊಳ್ಳುತ್ತೆ ಅನ್ನೋ ಒಂದು ಹೋಪಲ್ಲಿ ಈ ಸಿನಿಮಾ ಮಾಡಿದ್ದೀವಿ. ಬನ್ನಿ, ಒಂದ್ಸಲ ರುಚಿ ನೋಡಿ, ಆಮೇಲೆ ನೀವೇ ನಿರ್ಧಾರ ಮಾಡಿ. ಧನ್ಯವಾದಗಳು. Thank you Vishal,
Thanks sir, thank you, thank you so much. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ವಿಷಯಗಳನ್ನ ಹಂಚ್ಕೊಂಡ್ರೆ, ಇಷ್ಟೊತ್ತು ಫಿಲ್ಮ್ ಬಗ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you, thank you.
thank you.
Yes, ನೋಡಿದ್ರಲ್ಲ, ಜುಲೈ 11ಕ್ಕೆ Doora Theera Yaana ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಹೋಗಿ ನಿಯರೆಸ್ಟ್ ಥಿಯೇಟ್ರಲ್ಲೇ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.